ಕೆಟ್ಟವನು ಅಂತ ರಾವಣನಂತಹವನಿಗೆ ಹೇಳಿದ್ರೆ ಶೋಭೆ ಕೊಡತೆ. ಅವನಲ್ಲಿ ಸ್ವಲ್ಪ ದಮ್ ಆದ್ರೂ ಇತ್ತು. ಹೆಚ್ಚಿನ ಕೆಟ್ಟ ಜನರು ಹೇಗಿರ್ತಾರಂದ್ರೆ ವಾಮನನ ತರಹ ಇರ್ತಾರೆ. ಅವರಿಗೆ ಕೆಟ್ಟವರು ಅಂತ ಹೇಳೋದು ಕೂಡ ಸರಿಯಲ್ಲ. ಕೆಟ್ಟವರು ಅಂತ ಹೇಳಿ ಅವರಿಗೆ ಯಾಕೆ ವ್ಯರ್ಥವಾಗಿ ಗೌರವ ಕೊಡ್ತೀರಾ? ಹೆಚ್ಚಿನ ಜನರು ಅಷ್ಟೊಂದು ಕೆಟ್ಟವರು ಕೂಡ ಆಗಕ್ಕಾಗಲ್ಲ. ಅವರು ಸಂಪೂರ್ಣವಾಗಿ ಏನೂ ಆಗಕ್ಕಾಗಲ್ಲ. ಅವರು ಸಂಪೂರ್ಣವಾಗಿ ಕೆಟ್ಟವರೇ ಆಗಿದ್ರೆ ಕೆಟ್ಟವರಾಗಿ ಯಾವಾಗಲೋ ಒಳ್ಳೆಯವರಾಗಿರ್ತೀರಲ್ವಾ? ಹಾಗಾಗಿ ಹೀಗೇನೆ ಇರ್ತಾರೆ, ಸ್ವಲ್ಪ ಸ್ವಲ್ಪ ಕೆಟ್ಟವರಾಗಿ. ಸಂದರ್ಭ ನೋಡಿ ಕೆಟ್ಟದ್ದನ್ನ ತೋರಿಸಿದ್ರು, ಆಮೇಲೆ ಲೋಕದ ಮುಂದೆ ಹೋಗಿ ಒಳ್ಳೆಯವರಾಗಿ ಬಿಟ್ರು. ಯಾರಾದರೂ ಸಂಪೂರ್ಣವಾಗಿನೇ ಕೆಟ್ಟವರಾಗಿರೋನ್ನ ನೋಡಿದಿರಾ? ತನ್ನ ಹೆಂಡತಿಯಿಂದಲೇ ಲಂಚ ಕೇಳೋ ಒಬ್ಬ ಲಂಚ ತಿನ್ನೋನ ನೋಡಿದಿರಾ? ಅವನು ಆಫೀಸ್ನಲ್ಲಿ ಕೆಟ್ಟವನು, ಮನೆಯಲ್ಲಿ ಒಳ್ಳೆಯವನಾಗಿರೋಕೆ. ನಾವು ಅಷ್ಟೊಂದು ಕೆಟ್ಟವರು ಕೂಡ ಆಗಕ್ಕಾಗಲ್ಲ. ಯಾರಿಗೆ ಕೆಟ್ಟವರು ಅಂತ ಕರೆಯೋದು? ನೀವು ಪಿಚ್ಚುಲಾಲ್ಗೆ ತುಂಬಾ ಕೆಟ್ಟವನು ಅಂತ ಹೇಳ್ತಿದ್ದೀರಾ. ಅವನ ಕೆಟ್ಟತನ ಏನಂದ್ರೆ ಹಾಲಿನಲ್ಲಿ ನೀರು ಬೇರೆಸ್ತಾನೆ. ಇಷ್ಟಕ್ಕೆ ನೀವು ಅವನನ್ನ ಕೆಟ್ಟವನು ಅಂತ ಹೇಳಿಬಿಟ್ರಿ. ಅವನು ಅಸಹಾಯಕ. ಖುಷಿಯಾಗಿರೋ ಒಬ್ಬ ಕೆಟ್ಟ ಮನುಷ್ಯನನ್ನ ತೋರಿಸಿ. ಈಗ ನಿಮ್ಮ ಹೃದಯದಿಂದಲೇ ಕೇಳ್ತಿದ್ದೀನಿ, ಅವನಿಗೆ ಶಿಕ್ಷೆ ಕೊಡಬೇಕಾ ಅಥವಾ ಆಸರೆ ಕೊಡಬೇಕಾ? ಅವನು ಏನೆಲ್ಲ ಅಪರಾಧ, ಅತ್ಯಾಚಾರ ಮಾಡಿದ್ದಾನೆ, ಏನೆಲ್ಲ ಲೆಕ್ಕಾಚಾರ ಹಾಕಿದ್ದಾನೆ, ಜಾಣತನ ತೋರಿಸಿದ್ದಾನೆ, ಅದೆಲ್ಲದರ ಬದಲಾಗಿ ಅವನಿಗೆ ಸಿಕ್ಕಿದ್ದೇನು? ಹೆಚ್ಚಿನ ಅಶಾಂತಿ ಮತ್ತು ದುಃಖ. ಅವನಲ್ಲಿ ದರ್ಪ ಕಾಣಿಸಬಹುದು, ಆದರೆ ಅವನ ಪರಿಸ್ಥಿತಿಯನ್ನ ನೋಡಿ. ಈಗ ನೀವು ಅವನನ್ನ ಅಹಂಕಾರಿ ಅಂತೀರಾ ಅಥವಾ ಅಸಹಾಯಕ ಅಂತೀರಾ? ಅಹಂಕಾರ ಅವನ ಹೊರಮೈ ಅಷ್ಟೇ, ಅಸಹಾಯಕತೆ ಅವನ ನೆಲೆ.